So hi friends, K V M Kannada tech ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದರು, ಅಂದರೆ S S L C board ಎಕ್ಸಾಮ್ನಲ್ಲಿ ಚೀಟಿ ತಗೊಂಡು ಹೋಗ್ಬೋದಾ ಅಥವಾ ಕ್ಲಾಸ್ ರೂಮ್ನಲ್ಲಿ ಚೀಟಿ ಮಾಡೋಕ್ಕೆ ಬಿಡ್ತಾರಾ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರು. ಸೊ ಎಲ್ಲ ಪ್ರಶ್ನೆಗೆ ಈ ವಿಡಿಯೋದಲ್ಲೂ ನಾನು ಸಂಪೂರ್ಣ ಮಾಹಿತಿಯನ್ನು ವಿಡಿಯೋವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಆದ್ದರಿಂದ ಈ ವಿಡಿಯೋವನ್ನು ಕೊನೆಯ ತನಕ ನೋಡಿ. ನೋಡಿ ಫ್ರೆಂಡ್ಸ್, ಈ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ S S L C board exam ಬರೆಯುವ ವಿದ್ಯಾರ್ಥಿಗಳಿಗೆ ಈಗ ಒಂದು ಸೂಚನೆ ಏನಪ್ಪ ಅಂದರೆ, ಸೊ ನೀವು ಯಾವುದೇ ಕಾರಣಕ್ಕೂ ಚೀಟಿಯನ್ನು ತೆಗೆದುಕೊಂಡು ಹೋಗಿ ಬರೆಯೋಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ಯಾಕಪ್ಪ ಅಂದರೆ ಸಿಕ್ಕಾಕೊಂಡ್ರೆ ನೀವು ಎರಡು ವರ್ಷ ಡಿಬಾರ್ ಆಗ್ತೀರಾ. ಸೊ ಆದ ಕಾರಣಕ್ಕಾಗಿ ನೀವು ಯಾವುದೇ ಕಾರಣಕ್ಕೂ ಚೀಟಿಯನ್ನು ತೆಗೆದುಕೊಂಡು ಹೋಗಿ ನೀವು ಎಕ್ಸಾಮನ್ನು ಬರೀಬೇಡ್ರಿ ಫ್ರೆಂಡ್ಸ್. ಈ ಥರ ಯಾಕೆ ಹೇಳ್ತಾ ಇದ್ದಾನೆ ಅಂತ ಹೇಳಿದ್ರೆ, ಸೊ ನಮ್ಮ ಕ್ಲಾಸ್ನಲ್ಲಿ ನಾವು ಚೀಟಿ ಮಾಡುವಾಗ ನಮ್ಮ ಟೀಚರು ಅಥವಾ ನಮ್ಮ ಸ್ಕೂಲ್ ಟೀಚರು ಅಥವಾ ನಮ್ಮ ಶಿಕ್ಷಕರು ಇರ್ತಾರೆ. ಸೊ ಅವರು ನೋಡಿದ್ರೆ ಬೈತಾರೆ, ಹೊಡಿತಾರೆ ಅಷ್ಟೇ ಹೊರತು ಸೊ ಅವ್ರು ಯಾವುದೇ ಕಾರಣಕ್ಕೆ ಏನು ಮಾಡೋದಿಲ್ಲ. ಸೊ ಒಂದು ವೇಳೆ ನಿಮ್ಮ ಬೋರ್ಡ್ ಎಕ್ಸಾಮ್ನಲ್ಲಿ ನಿಮ್ಮ ಟೀಚರ್ ಇರೋದಿಲ್ಲ, ಸೊ ಬೇರೆ ಟೀಚರ್ ಇರ್ತಾರೆ, ಅಂದರೆ ಬೋರ್ಡ್ ಎಕ್ಸಾಮ್ನಲ್ಲಿ ಬರ್ತಾ ಇರ್ತಾರೆ. ಸೊ ಅದಕ್ಕಾಗಿ ಅಲ್ಲಿ ಸ್ಟ್ರಿಕ್ ಆಗಿರುತ್ತೆ, ಪ್ರತಿಯೊಬ್ಬರು ಸ್ಟ್ರಿಕ್ ಆಗಿ ಚೆಕ್ ಮಾಡ್ತಾರೆ. ಸೊ ಒಂದು ವೇಳೆ ಅಲ್ಲಿ ಸಿಕ್ಕಾಕೊಂಡ್ರೆ ಎರಡು ವರ್ಷ ಡಿಬಾರ್ ಮಾಡ್ತಾರೆ. ಸೊ ಆದ ಕಾರಣಕ್ಕಾಗಿ ನೀವು ಯಾವುದೇ ಕಾರಣಕ್ಕೂ ಕಾಪಿ ಚೀಟಿಯನ್ನು ತೆಗೆದುಕೊಂಡು ಹೋಗೋಕೆ ಬರೀಬೇಡ್ರಿ ಫ್ರೆಂಡ್ಸು. ಇದೊಂದು ನನ್ನಿಂದ ಒಂದು ಸೂಚನೆ ಆಗಿದೆ. ಸೊ ಹಾಗಾದರೆ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇರ್ತಾರೆ, ಸೊ ಬ್ರೋ ನಾನು ಓದಿಲ್ಲ, ಸೊ ನಾನು ಏನು ಬರಿಬೇಕು ಅಲ್ಲಿ ಹೋಗಿ, ಅಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದರು. ನೋಡಿ ಫ್ರೆಂಡ್ಸ್, ನೀವು ಏನು ಮಾಡಬೇಕಂದ್ರೆ ನೀವು ಮಿನಿಮಮ್ ಅಂದರೂ ಟ್ವೆಂಟಿ ಫೈವ್ ಮಾರ್ಕ್ಸ್ ಅಂತ ಓದ್ಕೊಂಡು ಹೋಗಿರ್ಬೇಕು. ಸೊ ಟ್ವೆಂಟಿ ಫೈವ್ ಮಾರ್ಕ್ಸ್ ಓದ್ಕೊಂಡು ಹೋಗಿದ್ರೆ ನಿಮಗೆ ಖಂಡಿತವಾಗ್ಲೂ ಅಲ್ಲಿ ಒಂದು ಹದಿನೈದು ಹತ್ತು ಮಾರ್ಕ್ಸ್ಗಳು ಖಂಡಿತವಾಗ್ಲೂ ಅವ್ರು ಹೇಳ್ತಾರೆ. ಸೊ ಒಂದು ವೇಳೆ ಟೀಚರ್ ಒಳ್ಳೆಯವರಾಗಿದ್ದರೆ ಸೊ ಟೀಚರ್ಗಳು ವಿದ್ಯಾರ್ಥಿಗಳಿಗೆ ನೋಡ್ಕೊಂಡು ಬರೆಯೋಕ್ಕೆ ಚಾನ್ಸ್ ಕೊಡ್ತಾರೆ. ಇನ್ನು ಕೆಲವೊಂದು ಟೀಚರ್ಗಳು ಚಾನ್ಸ್ ಕೊಡೋದಿಲ್ಲ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಕೆಲವು ಟೀಚರ್ಗಳು ತುಂಬ ಸ್ಟ್ರಿಕ್ ಆಗಿರ್ತಾರೆ. ಸೊ ಆದ ಕಾರಣಕ್ಕಾಗಿ ನೀವು ಟ್ವೆಂಟಿ ಫೈವ್ ಮಾರ್ಕ್ಸು ಮಿನಿಮಮ್ ಅಂದರೂ ಟ್ವೆಂಟಿ ಫೈವ್ ಮಾರ್ಕ್ಸ್ ನೀವು ಓದ್ಕೊಂಡೇ ಹೋಗಿರ್ಬೇಕಾಗಿರ್ತದೆ. ಸೊ ಇನ್ನು ಮಿಕ್ಕಿದ್ದ ಹದಿನೈದು ಮಾರ್ಕ್ಸ್ಗಳು ಯಾವ ಥರ ಅಂತ ಹೇಳ್ತಾರೆ ಅಂತ ನೋಡೋದಾದರೆ, ಸೊ ಅವರು ಹೊಂದಿಸಿ ಬರೀರಿ, ಬಿಟ್ಟ ಸ್ಥಳ, ಸೊ ಒಂದು ವಾಕ್ಯ, ಈ ಥರ ಕ್ವಶನ್ಸ್ಗಳು ಇರ್ತಾವಲ್ಲ, ಸೊ ಆ ಥರ ಕ್ವಶನ್ಸ್ಗಳು ಹೇಳ್ತಾರೆ ಅಂತಲೇ ಹೇಳ್ಬೋದು. ಸೊ ಆದ ಕಾರಣಕ್ಕಾಗಿ ನೀವು ಮಿನಿಮಮ್ ಅಂದರೂ ನೀವು ಇಪ್ಪತ್ತೈದು ಮಾರ್ಕ್ಸ್ಗಳ ಆ ಥರ ಓದ್ಕೊಂಡು ಹೋಗಿರ್ಬೇಕು. ನಿಮಗೆ ಮಿನಿಮಮ್ ಅಂದರೂ ಇಪ್ಪತ್ತೈದು ಮಾರ್ಕ್ಸ್ಗಳು ಬಂದರೆ ನೀವು ಖಂಡಿತವಾಗ್ಲೂ ನಿಮ್ಮ ಹದಿನೈದು ಮಾರ್ಕ್ಸು ಅಥವಾ ಹತ್ತು ಮಾರ್ಕ್ಸು ಖಂಡಿತವಾಗ್ಲೂ ಅವ್ರು ಹೇಳ್ತಾರೆ. ಸೊ ಆಗ ಈಸಿಯಾಗಿ ಪಾಸ್ ಆಗ್ಬೋದು ಅಂತಲೇ ಹೇಳ್ತಿದ್ದೀನಿ. ಸೊ ಆದ ಕಾರಣಕ್ಕಾಗಿ ನೀವು ಯಾವುದೇ ಕಾರಣಕ್ಕೂ ಚೀಟಿಯನ್ನು ತೆಗೆದುಕೊಂಡು ಹೋಗಿ ಸಿಕ್ಕಾಕೊಂಡು ಎರಡು ವರ್ಷ ಡಿಬಾರ್ ಆಗೋದಕ್ಕಿಂತ ಮುಂಚೆ ನೀವು ಇದೊಂದು ಸಲ ಆಲೋಚನೆ ಮಾಡಿ ನೀವು ಹೋಗಿ ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇದೊಂದು ಅಪ್ಡೇಟ್ ಆಗಿತ್ತು. ಇದೇ ಥರ ಅಪ್ಡೇಟ್ ಬೇಕಂದ್ರೆ ನಮ್ಮ ಚಾನಲನ್ನು ಇನ್ನೂ ಯಾರೋ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದಾರೆ ಅವರಲ್ಲಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಒಂದು ಬೆಲ್ ಐಕಾನ್ ಒತ್ತಿ. ನಾವು ಯಾವುದೇ ವಿಡಿಯೋ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಆಗ ನೀವು ಫ್ರೀಯಾಗಿ ನೋಡ್ಬೋದು. Okay, bye friends, signing off. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.